Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ನಿಮಗೆ ನಾವು ಏನು ತ್ರೀ ಡೇಸ್ ಟ್ರಿಪ್ ಹೋಗಿದ್ವಲ್ವ, ಸೊ ಅವತ್ತು ನಾವು ಮಲ್ಪೆ ಬಂದರುಗೆ ಹೋಗಿದ್ವಿ. ಸೊ ಆ ಮಲ್ಪೆ ಬಂದರುನಲ್ಲಿ ಫಿಶ್ಗಳನ್ನ ನೋಡಿದ್ರಂತೂ ದೇವ್ರೇ, ಯಾವ್ಯಾವ ಥರದ್ದು ಫಿಶ್ಗಳು ಬೇಕು, ಎಷ್ಟು ರಾಶಿ ರಾಶಿ ಫಿಶ್ಗಳು, ಎಷ್ಟು ಕಡಿಮೆ ರೇಟಿಗೆ. ಇಲ್ಲಿ ನಾವೇನಾದರೂ ಒಂದು ನಂಗೆ ಮೀನನ್ನು ತೊಗೊಳಕ್ಕೆ ಹೋದರೆ ಸೊ ಅದಕ್ಕೆ ನಾವು ಏನಿಲ್ಲ ಅಂತ ಹೇಳಿದ್ರು ಒಂದು ನಂಗೆ ಮೀನಿಗೆ ಒಂದು three hundred to four hundred rupees ಇರೋದು. ಬಟ್ ಅಲ್ಲಿ ಅದನ್ನು ಇವಾಗ ಬಿಡ್ಡಿಂಗ್ ಥರ ಕೂಗ್ತಾರೆ. ಸೊ ಗುಡ್ಡೆ ಗುಡ್ಡೆ ಮೀನುಗಳು ಅಲ್ಲೇನಾದರೂ ಇದ್ದರೆ ಮೀನುಗಳನ್ನ ಬಾಚ್ಕೊಂಡು ತಿಂದ್ಬಿಡ್ಬೋದು, ಅಷ್ಟು ಮೀನುಗಳು ಅಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ಅದೇ ನೀವು ಬೇರೆ ಕಡೆ ತೊಗೊಳಕ್ಕೆ ಹೋದರೆ ಕಾಸ್ಟ್ಲಿನೇ ಇರುತ್ತೆ. ಬಟ್ ಬಂದರುನಲ್ಲಿ ಮಾತ್ರ ಮೀನುಗಳು ತುಂಬಾ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗತ್ತೆ ಆ್ಯಂಡ್ ಫ್ರೆಶ್ ಆಗಿ ಸಿಗತ್ತೆ. ಆವಾಗ ತಾನೇ ಬೋಟಿಂದ ಆ ಮೀನುಗಳನ್ನೆಲ್ಲ ಹೊರಗೆ ತೆಗ್ದಿರ್ತಾರೆ. ಸೊ ಫ್ರೆಶ್ ಆಗಿರತ್ತೆ. ಫ್ರೆಶ್ ಅಂತ ಹೇಳಿದ್ರು ಒನ್ ವೀಕ್ ಆಗಿರತ್ತೆ. ಅಲ್ಲೇ ನಮಗೆ ಒನ್ ವೀಕ್ ಆಗಿರೋ ಫಿಶ್ ಸಿಗತ್ತೆ ಅಂತ ಹೇಳಿದ್ರೆ ಇನ್ನು ನಾವು ಇಲ್ಲೆಲ್ಲ ತೊಗೊತೀವಲ್ಲ, ಸೊ ಆ ಮೀನುಗಳಿಗೆಲ್ಲ ಎಷ್ಟು ದಿನಗಳಾಗಿರ್ಬೋದು ನೀವೇ ಥಿಂಕ್ ಮಾಡಿ. ಸೊ ನಾವಿವಾಗ ಬಂದರು ಒಳಗಡೆ ಎಂಟರ್ ಆಗಿದ್ದೀವಿ. ಎಂಟರ್ ಆಗಬೇಕಾದ್ರೆ ಬೇಕಾದ್ರೇ ಆ ಸ್ಮೆಲ್ ನಿಮಗೆ ಹೊಡಿತಾ ಇರತ್ತೆ ಮುಖಕ್ಕೆ, ಫಿಶ್ಶಿನ ಸ್ಮೆಲ್ಲು. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದರೆ ಅಲ್ಲಿ ಏನು ಹಾಳಾಗಿರೋ ಫಿಶ್ಗಳೆಲ್ಲ ಇರುತ್ತೆ. ಸೊ ಅದು ಫಿಶ್ ಆಯಿಲ್ಗೆ ಹೋಗುತ್ತೆ, ಮಿಲ್ಗೆ ಹೋಗುತ್ತೆ. ಆ್ಯಂಡ್ ಈ ಫಿಶ್ ಬಂದರುನಲ್ಲಿ ನಾವು ಎಷ್ಟು ಕಡಿಮೆಗೆ ಬೇಕಾದರೂ ಫಿಶನ್ನು ಕೊಂಡ್ಕೊಳ್ಬೋದು. ಅವರು ಕರೀತಾ ಇರ್ತಾರೆ, ಕ್ಲೀನ್ ಮಾಡಿನೂ ಕೊಡ್ತಾರೆ ಅಲ್ಲೇ. ಆ್ಯಂಡ್ ತುಂಬ ಕಡಿಮೆ ಇರತ್ತೆ. ನಾವಿಲ್ಲಿ ಕೆ ಜಿ ಲೆಕ್ಕದಲ್ಲಿ ಹೇಗೆ ತೊಗೊತೀವಲ್ವ, ಸೊ ಅಲ್ಲಿ ರೂಪಾಯಿ ಲೆಕ್ಕದಲ್ಲಿ ಸಿಗತ್ತೆ. ಅಂತ ಹೇಳಿದ್ರೆ ಐವತ್ತು ರೂಪಾಯಿ ಫಿಶ್ ಕೊಡಿ, ನೂರು ರೂಪಾಯಿ ಫಿಶ್ ಕೊಡಿ, ಸೊ ಈ ಥರ ಸಿಗತ್ತೆ.
ಯವ್ವ, ನಂಗೆ ಸ್ಮೆಲ್ಲಿಗೆ ಮೀನೇ ತಿನ್ನೋದು ಬೇಡ ಅನ್ಸುತ್ತೆ. ನಾನು ಬರ್ತೀನಣ್ಣ, ನಾನು ಕರ್ಕೊ ಬೋಟಲ್ಲಿ.
ಬೆಳಿಗ್ಗೆ ಐದು ಗಂಟೆ ಶುರು ಕಣೆ. ಈ ದೋಣಿ ಇವೆಲ್ಲ ಖಾಲಿ ಆದಿ, ಇವೆಲ್ಲ ಖಾಲಿ ಮಾಡ್ತಾರೆ ಕಣೆ. ಹತ್ತಿ ಬರ್ತಾ ಇದ್ರು ಕಣೆ, ಅವು ಮೀನಿತ್ತು.
ಅದ್ರಲ್ಲಿ ಮೀನಿತ್ತು.
ಅವ್ರು ಇಲ್ಲಿ ತಗೊಬಂದು ಇಲ್ಲಿಂದ ಲೋಡ್ ಮಾಡಿ ಈಚೆ ಹಾಕೋದು.
ನೀರಿದ್ದು ಪಕ್ಕ ನೀರಿದೆ
ಜಾಸ್ತಿ ಇದೆ, ಜಾಸ್ತಿ ಇದೆ.
ಪಕ್ಕ ನೀರು.
ಅವರು ಜಾಗ ಮಾಡಿದ್ವಿ ಇಲ್ಲಿ ಕಡಿತಾಳೆ, ಇಲ್ಲಿ ಹೊಡಿ ಹೊಡಿತಾಳೆ.
ಹಾ, ಬೋಟ್ ಹಿಡಿ.
ಇದು ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಇತ್ತು ಇಲ್ಲಿ ಅಂದ್ರೆ ಅದು ಇದು ಮಾಡುದು. ಹೊಸ ಹೊಸ ಬೋಟ್ ಮಾಡೋದಲ್ಲ ಸ್ಟೀಮ್ ಅದ್ರ ಒಳಗೆ ಮುಂಚೆ ಓಪನ್ ಐತಿ, ಈಗ ಬಂದ್ ಮಾಡಿ. ಇಲ್ಲೆಲ್ಲ ಅವರ ಸಮುದ್ರ ಹೋದಲ್ಲಿ ಸಿಗುತ್ತೆ ಅಲ್ಲ. ಇದೆಲ್ಲ ದೊಡ್ಡ ಸಮುದ್ರ ಬರೀ ಎಲ್ಲ ಬೆಂಕಿ
ಅವ್ರಿಗೆಲ್ಲ ಇದ್ರು.
ಆಚೆಗೆ ಅಂತ ಮೀನ್ ಮಾರ್ಕೆಟ್ ಅದ.
ಹೌದೇ, ಇದೀಗ ನೀವು ಬೆಳಿ
ಇದು ಮೀನ್ ತುಂಬ್ಕೊ ಬರೋದಾ?
ಮೀನು ತುಂಬ್ಕೊಂಬ ಅಡಿಗಡೆ ಅಲ್ಲಿ ಕೆಳಗೊಂದು ಸ್ವಾಮಿ ಕಣಂಗಿದೆ, ಕೆಳಗೆ ಇಳಿಕೆ ಏನೇ ಅಲ್ಲಿ ಒಳಗೆ ಹೋಯ್ ಎತ್ತೆತ್ತಿ ಎತ್ತೆತ್ತಿ ಅದ್ರ ಒಳಗೆ ಹೋಗ್, ಅದ್ರ ಒಳಗೆ ನಾಲ್ಕೈದು ಜನ ಫುಲ್ ಐಸ್ ಎಲ್ಲ ಐಸ್ ಐಸ್.
ಸ್ಕ್ವಿಡ್ ನೋಡು, ಸ್ಕ್ವಿಡ್.
ನಮ್ಮ ಅದೃಷ್ಟಕ್ಕೆ ಆಗ ತಾನೇ ಒಂದು ಬೋಟು ಫಿಶನ್ನು ತುಂಬಿಕೊಂಡು ಬಂದು ನಿಲ್ತು. ಸೊ ನನಗೆ ವಿಡಿಯೋ ಮಾಡೋದಕ್ಕೂ ಸಹ ಒಳ್ಳೆಯದಾಯಿತು. ಸೊ ನಾವು ಏನು ಅಂದ್ಕೊಂಡಿರ್ತೀವಿ ಅಂತ ಹೇಳಿದರೆ, ಮೇಲ್ಗಡೆ ಹಡಗು ಜಸ್ಟ್ ಏನು ನೀರಿನ ಮೇಲ್ಗಡೆ ಇಷ್ಟೇ ಇದೆ ಅಂತ ಅನ್ಕೊಂತೀವಿ. ಬಟ್ ಅದು ಹಂಗಲ್ಲ, ನೀರಿನ ಒಳಗಡೆನೂ ಅಷ್ಟೇ ಇರತ್ತೆ ಅಂತ ಹೇಳಿದರೆ ಆ ಬೋಟ್ ಒಳಗಡೆ ದೊಡ್ಡ ಬಾವಿ ಥರ ಇದೆ.
ಮೀನು ಕಟ್ಮಣಿ ಮರ ಅಂದ್ರೆ ಹೋಟ್ಲೆಲ್ಲ ಹೋಟ್ಲಲ್ಲಿ ಬದಿ ಬರ್ತದೆ.
ಏಣಿ ಹಾಕ್ಬಿಟ್ಟು ಎಲ್ಲ ತೆಗಿತಾರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ?
ಈಚೆ ಬಂದು
ಸೊ ಇದು ಮೀನನ್ನ ಒಳಗಡೆ ತುಂಬ್ಕೊಂಡು ಬಂದಿರೋ ಮೀನನ್ನ ತೆಗಿತಾ ಇರೋದು.
ಇಲ್ಲಿ ವ್ಯಾಪಾರ ಅಲ್ಲಿಂದ ಕೆಳಗೆ ಹೋಗಿ
ಅದೆಂತ ಬಲಿಯ?
ಯಾವುದು? ಹಾ, ಪೂರ ಬಲಿ ಅದು, ಪೂರ ಬಲಿ, ದಡ ಬಲಿ.
ಆ ಮೀನಿಗೆ ಅಲ್ಲಿ ಕೆಳಗ್ ಬಿದ್ದೋದ್ರೆ?
ಹದಿನೈದು ದಿನ ಇದೆ ಇದೆ. ಅಲ್ಲ ಅಲ್ಲ ಅಲ್ಲ
ಅಯ್ಯಯ್ಯೋ, ತಗೊಂಡೋಗೋಣ.
ಅಲ್ಲ, ಅದು ಎಂತ ಗೊತ್ತಾ? ಆ ಮೀನ್ ಹೆಸರು ತಣ್ಣೆ ಹಲ್ಕುರ್ಕ ಹಲ್ಕುರ್ಕ
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ತೆಗಿತಾರೆ ನೋಡಿ ಹೆಂಗ್ ತೆಗಿತಾರೆ.
ಕಣೆ, ಹ್ಯಾಂಗ ಇತ್ತು ಕಣೆ ಮೀನು.
ಪಳ ಪಳ ಅಂತಿದೆ.
ಕೆಜಿ ഇരുന്നೂತ್ತೈದು ಕೆಜಿ ഇരുന്നೂತ್ತು ಕೆಜಿಗೆ
ಕೆಜಿ ಇನ್ನೂರಂತೆ, ಕೆಜಿ ಇನ್ನೂರು.
ಕೆಜಿಗ
ಹಾ,
ಎರಡು ನೂರು ಕೆಜಿಗೆ.
ಇವರೆಲ್ಲ ಎಷ್ಟ್ ದಿನಕ್ಕೊಂದ್ಸತಿ ಬರ್ತಾರೆ? ಒಂದು ವಾರ ಫುಲ್ ಸಮುದ್ರದಲ್ಲೇ ಇರ್ತಾರಾ?
ಎಲ್ಲ ಇತ್ತಲ್ಲ, ಫೆಸಿಲಿಟಿ ಇತ್ತಲ್ಲ, ಮಲ್ಕೊಂತ ಊಟ.
ಬಂಗಡೆ
ದಡ್ಕೊಂಡು
ಬಂಗಡೆ ನೋಡು,
ವೆರೈಟಿ ವೆರೈಟಿ ಬಲಿ ಇತ್ತಲ್ಲ, ವೆರೈಟಿ ವೆರೈಟಿ ಬಲಿ ಆಯ್ತು. ಯಾವ ಬಲಿ ಉದ್ದ ಅದು ಆಯ್ತು, ಮೀನು ಮತ್ತೆ ಐದು ಐದು ನೀನು ಸಿಗದೆ ತೊಂದರೆ ಇರ್ತದೆ. ಹೋಗಕ್ಕೆ ಜಾಗ ಇಲ್ಲ ಅಂದ್ರೆ ಕೆಳವರೆಗೂ ಇತ್ತು. ನಿಮ್ ಬೇಡ, ನಿಮ್ ತಗೊಂಡು ಮಾಡ್ಕೊಂಡು ಬೇಕಾದ್ರೆ ಆಯ್ತು, ನಿಮ್ ತಗೊಂಡು ಹಾಕೊಂಡು ಬೇಕಾದ್ರೆ ಆಯ್ತು.
ಡೈಲಿ ಫ್ರೆಶ್ ಇದೆ ನೋಡಿ.
ಒಳ್ಳೆ ಪಳ ಪಳ ಅಂತಿದಾವ್. ಯಾಕ ಜಾಗ ಬಿಡು.
ಎಲ್ಲ ಮತ್ತೆ
ಇದೆಂತ ಮೀನು? ಹಾವು ಮೀನು.
ಡಾಕ್ಟರ್ ಕರೆಕ್ಟ್ ಚೆನ್ನಾಗಿ ಎತ್ಕೊಂಡು ಡಾಕ್ಟರ್ ಗೊತ್ತಿಲ್ಲ ಜಾಗ ಇಲ್ಲ ಇಲ್ಲಿ. ನಾವು ನಮ್ಮ ಊರಿನ ನಂಬಿಕೆ ನಮಗೆ ನಾಚಿಕೆ. ನಿಮಗೆಲ್ಲ ಬೈಯುತ್ತೆ.
ಒಂದು ಬುಟ್ಟಿ ತಗೊಂಡು ಲಾಲ್ ತುಡಿ ಹುರಿ ತವಾ ಫ್ರೈ ರವಾ ಫ್ರೈ.
ಸಿಡಿ ಚಪಾತಿ.
ಇದೆಂತ ಮೀನು ಅದು?
ಸಿಡಿ ಸಿಡಿ ಸಿಡಿ.
ಇದು ಸೇಮಾ?
ಕೇರಳ, ಸೇಮ್ ಸೇಮ್ ಕೇರಳ.
ಅದು ಬೈಗೆ ಅಲ್ಲ?
ಬೈಗಾಲ ಅದು ಚಮ್ಮನ್ ಚಮ್ಮನ್ ಅಂತ ಮೆಡ್ರಾಸ್ ಮೆಡ್ರಾಸ್ ಹೋಗುದು ಚಮ್ಮನ್. ಅದು ಸುರ್ಮಾಯಿ ಅಂಜಾಲ್ ಇಸುವನ್.
ಅದೆಂತ ಬಂಗಡೆನಾ? ಏನ್ ದೊಡ್ಡಕ್ಕಿದೆ! ಆ ಸೂಪರ್. ಹ್ಞೂ, ಬಂಗಡೆ.
ಒಂದು ಬಾಕ್ಸ್ ಇದೆ ಅಷ್ಟೇ.
ಇದೆಲ್ಲ ವೇಸ್ಟ್ ಅನ್ಸುತ್ತೆ, ವೇಸ್ಟ್.
ಬಂಗಡಿ ಕಲರ್ ಹೆಂಗೆ? ಹೇಳಿ ಬೇಕೆ ಜೀವಿತ ಮಾರ್ರೆ.
ಹೌದಾ?
ಜಾರಿ ಜಾರಿ ಇದೆ ಅಂತ ಹೇಳಿ ನಂಗೆ ಹೋಯ್ ನಂಗೆ.
ಇಲ್ಲಿ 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 ಈಚೆ ನಡ, ಈಚೆ ನಡ, ಈಚೆ ಈಚೆ ಬೋಟ್ ಕಟ್ಟುವ ಅಲ್ಲಿ.
ನಾಲ್ನೂರು ಐವ ಐವ ಐನೂರು ಐನೂರು ನೂರು ಬಿಡ ಐನೂರು ಐವ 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 ಐನೂತ್ತ ಐವ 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 ಆದ್ನೂರು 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 ಖಾಲಿ ಆಜಿನೂರು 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 ನೂರು ಬಿಡ ಆಜಿನೂರು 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 ಆಜಿ.
ಬೋಟ್ ಕಟ್ತಾರಲ್ಲ, ಬೋಟ್ ಕಟ್ತಾರಲ್ಲ.
ಅಂದ್ರೆ ಇಷ್ಟು ಆರ್ನೂರು ಅನ್ನೋದಾ?
ಹೋಟ್ಲಲ್ಲಿ ಇದು ಒಂದಕ್ಕೆ ಆರ್ನೂರು.
ಹೌದು.
ಒಂದು ಫ್ರೈ ಇವರು ಧರ್ಮಕ್ಕೆ ತಗೊಂಡು ಹೋಗುದು ಇಲ್ಲಿ.
ಅವ್ರು ಅದಕ್ಕೆ ಚೀಲ ದಡದು ಮಾಡಿ.
ಹಾ, ಜೀವ ಇದೆ. ಅಯ್ಯೋ,
ಜಾರಿ ಜಾರಿ.
ಇದು ಚಿಕ್ಕ ಚಿಕ್ಕ ಏಡಿನಲ್ಲಿ ಮಾಂಸ ಇರುತ್ತಾ? ಅಮಾವಾಸ್ಯೆ ಟೈಮಿಗೆ ಒಳ್ಳೆ ಮಾಂಸ ಇರೋದಲ್ವಾ? ಹಾಗೇನಾರು ಇದೆಯಾ? ಈ ಅಮಾವಾಸ್ಯೆ ಟೈಮಿಗೆ ಜಾಸ್ತಿ ಮಾಂಸ ಇರೋದು, ಹುಣ್ಣಿಮೆ ಟೈಮಿಗೆ ಇರಲ್ಲ, ಆ ಥರ ಇರ್ತಲ್ಲ.
ಹೇಳ್ತಾರೆ ಹೇಳ್ತಾರೆ.
ಅದು ಬಂಗಡೆನಾ? ಇದೆಂತ ಮೀನು? ಇಸ್ಕೋ.
ಬೇಕಾ ತಗೊಂಡೋಗಿ ಒಂದು ಪಾಲೆ.
ಬಂಗಡೆ ಬೇಕಾ? ಬಂಗಡೆ ಬಂಗಡೆ ಬೇಕಾ? ಸದ್ಯಕ್ಕೆ ಯಾವ್ದು ಬೇಡ, ಸದ್ಯಕ್ಕೆ ಯಾವ್ದು ಬೇಡ. ನಾವು ಬೆಂಗಳೂರಿಗೆ ತಗೊಂಡೋಗೋಷ್ಟ್ರಲ್ಲಿ ಅದು ಪೂರ್ತಿ ಚಟ್ನಿ ಆಗತ್ತೆ. ಅದು ಏನದು, ಪ್ರೆಗ್ನೆಂಟಾ?
ಅಲ್ಲ ಅಲ್ಲ.
ಅದಿರೋದೇ ಹಂಗ?
ಹೋಯ್, ಹೋಯ್, ಹೋಯ್.
ಎಂತ ಅದು ಇದ್ರ ತರ ಇತ್ತಲ್ಲ ಮಾರ್ರೆ, ಹೆಗ್ಗುಣ ಕಾಣಗಿತ್ತಲ್ಲ.
ಶೀ, ಏನ್ ಹಿಂಗಿದೆ ಈ ಮೀನು?
ಮನ್ಸು ಕಣಗಿತ್ತಪ್ಪ.
ಇದು ಬೋಟ್ ತಯಾರು ಮಾಡೋದಾ?
ನಮ್ಮ ಗಾಡಿ ಇನ್ಶೂರೆನ್ಸ್ ಇಲ್ಲ ಮಾರ್ರೆ. ವಾಯ್, ಹೊಸ ಗಾಡಿ, ಅದಕ್ಕೆ ಪಾಲಿಶ್ ಮಾಡೋದು.
Ship yard.
ಒಂದ್ ಶಿಫ್ಟಿಗೆ ಎಷ್ಟಿರ್ಬೋದು?
ಫೋಟೋ ತೆಗಿಬೇಡಿ ಆಯ್ತಾ, ಕ್ಯಾಮರಾದಲ್ಲಿ
ಕ್ಯಾಮ್ರಾ ವಿಡಿಯೋ ಮಾಡಂಗಿಲ್ಲ.
ಕ್ಯಾಬಿನ್ ಬರ್ತದೆ.
ಇದು ಬೋಟನ್ನು ತಯಾರಿ ಮಾಡುವಂತಹ ಜಾಗ.
ಶಿಫ್ಟ್ ರೆಡಿ ಆಗ್ತಿರೋದಾ?
ಸೊ ಇಲ್ಲಿ ಬೋಟನ್ನು ತಯಾರಿ ಮಾಡ್ತಾರೆ. ನಮಗೆ ಇಲ್ಲಿ ಒಳಗಡೆ ಹೋಗೋದಕ್ಕೆ ಪರ್ಮಿಷನ್ ಸಿಕ್ಕಿಲ್ಲ.
ಒಂದ್ ಶಿಫ್ಟ್ ರೆಡಿ ಮಾಡೋ ಕೆಲವು ಟೈಮ್ ಬೇಡ.
ಆ್ಯಂಡ್ ಇಲ್ಲಿ ವಿಡಿಯೋ ಸಹ ಮಾಡಬಾರ್ದು ಅಂತ ಹೇಳಿದ್ರು.
ಬೇರೆ ಮುಂಚೆ ಓಪನ್ ಇತ್ತಲ್ಲ, ಇವಾಗ ಪ್ಯಾಕ್ ಮಾಡಿದ್ದಲ್ಲ.
ನಾನು ಹಾಗೂ ಸ್ವಲ್ಪ ಸ್ವಲ್ಪ ಹಾಗೆ ಕದ್ದು ಕದ್ದು ಮಾಡಿದ್ದೀನಿ ಅಷ್ಟೇ.
ಅದಾನಿ ಅವ್ರು ತಗೊಂಡಿದ್ದ.
ಅಲ್ಲಿ ನೋಡಿ, ಒಳಗಡೆ ಒಂದು ಬೋಟು ಆಲ್ರೆಡಿ ತಯಾರು ಆಗ್ತಾ ಇದೆ.
ಅಲ್ಲ, ಮುಂಚೆ ನಾವು ಬರುವಾಗ ಇಲ್ಲಿ ಅದು ಓಪನ್ ಇತ್ತು, ಈ ಸೀಟ್ ಗಿಟ್ ಏನಿದ್ದಿಲ್ಲ.
ಅಷ್ಟು ದೊಡ್ಡ ಬೋಟನ್ನು
ಅದಾನಿ ತಗೊಂಡ.
ಓ, ಕವರ್ ಮಾಡ್ಲಿಕ್ಕೆ
ಎಷ್ಟು ಒಳ್ಳೆ ಟೆಕ್ನಿಕ್ಗಳನ್ನ ಯೂಸ್ ಮಾಡಿಬಿಟ್ಟು ಅವರು ತಯಾರಿನ ಮಾಡ್ತಾರೆ.
ಕೆಳಗಿನ ಬಾಡಿ ಮಾತ್ರ ಇತ್ತು.
ಅವ್ರು ತಯಾರಿ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಮಿಸ್ ಆದರೂ ಸಹ ಎಷ್ಟು ಜನಗಳ ಪ್ರಾಣ ಹೋಗುತ್ತಲ್ವಾ?
ಜೂನ್
So really hats off to them.
ಹಾ,
Mumbai Pole Star shipping.
ಇದನ್ನೆಲ್ಲ ನಮಗೆ ತೋರಿಸಿದಂತಹ ಡಾಕ್ಟ್ರಿಗೆ ಮೇಯ್ನಾಗಿ thank you ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮುಂಬೈಗೆ.
ನಿಮಗೂ ಸಹ thank you for watching. Bye friends.